ನಮ್ಮ ಯುವ ಬರಹಗಾರ ಮತ್ತು ಯುವ ಚಿಂತಕ, ಜಿಲ್ಲಾ ಕಾಂಗ್ರೆಸ್ನ ವಕ್ತಾರರು ರಾಹುಲ್ ಕುಂಬ್ರಳ್ಳಿ ಅವರು ಒಂದು ವಿಶೇಷವಾಗಿ ಕ್ಯಾತಯ್ಯನ ಕವನಗಳು ಆ ಪುಸ್ತಕದ ಬಿಡುಗಡೆ ಸಮಾರಂಭ ಇದೆ. ಈ ಸಂದರ್ಭದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ಹಿರಿಯ ವಿದ್ಯಾರ್ಥಿಗಳ ಒಕ್ಕೂಟ ಹಾಗೂ ಪ್ರಸಾರಂಗ ಮೈಸೂರು ಯೂನಿವರ್ಸಿಟಿ ಇವರ ಆಶ್ರಯದಲ್ಲಿ ಈ ಕವನ ಸಂಕಲನ ಬಿಡುಗಡೆ ಇದೆ. ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ. ಆತ್ಮೀಯ ಮಿತ್ರರೆಲ್ಲ ಭಾಗವಹಿಸಬೇಕು. ಮತ್ತು ಇಂಥ ಯುವ ಮಿತ್ರರ ಚಿಂತನೆಗೆ, ಇಂಥ ಯುವ ಬರಹಗಾರರ ಬರವಣಿಗೆಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೆಪ್ಟೆಂಬರ್ 20ನೇ ತಾರೀಕು ಸಂಜೆ 4 ಗಂಟೆಗೆ ಪ್ರಸಾರಂಗದ ಕುವೆಂಪು ಸಭಾಂಗಣದಲ್ಲಿ ಈ ಕವನ ಸಂಕಲನ ಬಿಡುಗಡೆ ಇದೆ. ತಾವೆಲ್ಲ ಭಾಗವಹಿಸಬೇಕು ಮತ್ತು ಇಂಥ ಯುವ ಬರಹಗಾರರಿಗೆ ನಾವು ಹೆಚ್ಚಿನ ಸಹಕಾರ ನೀಡಬೇಕು ಅಂತ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ.